ಗುರ್ಮಿಟ್ಕಲ್ ಮತಕ್ಷೇತ್ರದಲ್ಲಿನ ಕಾಂಗ್ರೆಸ್ ಪಕ್ಷದ ಬಂಧುಗಳಿಗೆಲ್ಲ ನನ್ನ ನಮಸ್ಕಾರಗಳು. ಕಾಂಗ್ರೆಸ್ ಪಕ್ಷ ಅಂತಂದರೆ ಒಂದು ಶಿಸ್ತು, ಸಂಯಮ, ನಿಯಮಗಳಿಂದ ಒಳಗೊಂಡಿರ್ತಕ್ಕಂಥ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಈ ಗುರ್ಮಿಟ್ಕಲ್ ಮತಕ್ಷೇತ್ರದಲ್ಲಿ ಏನದ, ಕಾಂಗ್ರೆಸ್ ಪಕ್ಷದಲ್ಲಿ ಬ್ಲಾಕ್ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರುಗಳು. ಈಗ ಸರ್ಕಾರ ನಮ್ಮ ಸರ್ಕಾರ ಇದೆ ಕಾಂಗ್ರೆಸ್ ಪಕ್ಷದ್ದು. ಈ ಗುರ್ಮಿಟ್ಕಲ್ ಮತಕ್ಷೇತ್ರದಲ್ಲಿ ಕಷ್ಟಪಟ್ಟು ನಿಷ್ಠಾವಂತೆಯಿಂದ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಿಗೆ ಕಡೆಗಣಿಸ್ತಾ ಇದ್ದಾರೆ. ಈ ಬ್ಲಾಕ್ ಮತ್ತು ಜಿಲ್ಲಾಧ್ಯಕ್ಷರುಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಅವ್ರಿಗೆ ಬೇಕಿದ್ದವರಿಗೆ ಶಿಫಾರಸು ಮಾಡಿ ಹುದ್ದೆಗಳು ಕೊಡ್ತಾ ಇದ್ದಾರೆ. ಅದು ನಾಮನಿರ್ದೇಶಕರ ಹುದ್ದೆಗಳಾಗಲಿ, ಪಕ್ಷದ ಹುದ್ದೆಗಳಾಗಲಿ. ಯಾಕಂತಂದರೆ ಅಧಿಕಾರ ಅವ್ರ ಕೈಯಲ್ಲೇ ಅದ. ನಾನೇ ರಾಜ, ನನಗೆ ಯಾರು ನಮಗೆ ಯಾರು ಕೇಳ್ತಾರೆ, ನಾವು ಹೇಳಿದ್ದು ಕ್ಯಾಂಡಿಡೇಟೇ ಫೈನಲ್. ಈಗ ಮಾಜಿ ಸಪ್ತಖಾತೆ ಸಚಿವರು, ನಿಗಮ ಮಂಡಳಿ ಅಧ್ಯಕ್ಷರು ಬಾಬುರಾವ್ ಚಿಂಚನಸೂರ್ ಸಾಹೇಬ್ರು ಕೇಳಿದರೆ ನನಗೇನು ಗೊತ್ತಿಲ್ಲ, ನನ್ನ ಹೆಸರು ಬಳಸ್ಕೊಂಡು ಮಾಡ್ಯಾರ ಅಂತ ಅವ್ರಂತಾರೆ. ಈಗ ನಮ್ಮ ಯುವ ನಾಯಕ ರಾಹುಲ್ ಗಾಂಧೀಜಿಯವರು ಏನಂತಾರೆ, ಒಬ್ಬರಿಗೆ ಒಂದೇ ಹುದ್ದೆ. ಆದರೆ ಇವ್ರು ಏನು ಮಾಡಿದಾರೆ, ಜಿಲ್ಲಾಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳು. ಈಗ ನಿನ್ನೆ ನೋಡಿದ್ರಿ, ಯಾದಗಿರಿಯಲ್ಲಿ ನಮ್ಮ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರು ವಿನಯ್ ಕುಮಾರ್ ಸೊರಕೆ ಸರ್ ಅವರು ಬಂದಿದ್ದರು. ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷರುಗಳು ಎಲ್ಲರಿದ್ದರು, ನಮ್ಮ ಜಿಲ್ಲಾಧ್ಯಕ್ಷರುಗಳು. ಅಲ್ಲಿ ಗುರ್ಮಿಟ್ಕಲ್ ಸೈದಾಪುರ್ ಬ್ಲಾಕ್ ಪ್ರಚಾರ ಸಮಿತಿ ಅಧ್ಯಕ್ಷರು ಮತ್ತು ಗುರ್ಮಿಟ್ಕಲ್ ಬ್ಲಾಕ್ ಪ್ರಚಾರ ಸಮಿತಿ ಅಧ್ಯಕ್ಷರು ನೇಮಕ ಮಾಡಿದರು. ಗುರ್ಮಿಟ್ಕಲ್ ಬ್ಲಾಕ್ ಪ್ರಚಾರ ಸಮಿತಿ ಅಧ್ಯಕ್ಷರು ಬಸವರಾಜ್ ಕಾವಲ್ದಾರ್ ಬಾಚ್ವಾರ್ ಅವರು ಆಲ್ರೆಡಿ ಗ್ಯಾರಂಟಿ ಸದಸ್ಯರು, ಬ್ಲಾಕ್ ಕಾಂಗ್ರೆಸ್ ಸೆಕ್ರೆಟರಿಗಳು. ಒಬ್ಬರಿಗೆ ರಾಹುಲ್ ಗಾಂಧೀಜಿಯವರು ಏನಂತಾರೆ, ಒಂದು ಹುದ್ದೆ. ಆದರೆ ಇವರು ಶಿಫಾರಸ್ ಮಾಡೋರು ಜಿಲ್ಲಾಧ್ಯಕ್ಷರುಗಳು, ನೀನೇ ಪ್ರಚಾರ ಸಮಿತಿ ಅಧ್ಯಕ್ಷರಿರು, ನೀನೇ ಗ್ಯಾರಂಟಿ ಕಾರ್ಡ್ ಸದಸ್ಯರಿರು, ಪಕ್ಷದಲ್ಲಿ ಕೂಡ ಸೆಕ್ರೆಟರಿಗಳು ನೀವೇ ಇರ್ರಿ. ಇವರು ಯಾಕೆ ಹಿಂಗೆ ಮಾಡ್ತಾರೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಏನು ಪರ್ಪಸ್ಲಿ ಮಾಡ್ತಾರೋ? ಪ್ರಚಾರ ಸಮಿತಿ ಅಧ್ಯಕ್ಷರಂತಂದರೆ ಅಟ್ಲೀಸ್ಟ್ ಅವರು ಪ್ರಚಾರ ಭಾಷಣ ಮಾಡೋದಕ್ಕಾದ್ರೆ ಬರಬೇಕಲ್ಲ. ನೋಡೋಣ ಮುಂದೆ. ಮತ್ತಿನ್ನೊಂದು, ಸೈದಾಪುರ್ ಬ್ಲಾಕ್ ಪ್ರಚಾರ ಸಮಿತಿ ಅಧ್ಯಕ್ಷರು ವಿಜಯ್ ಕಂದಳಿ, ಮೊನ್ನೆ ಮೊನ್ನೆ ಯುವ ನಾಯಕ, ಯುವ ಕಾಂಗ್ರೆಸ್ ಅಧ್ಯಕ್ಷ ವಿಜಯ್ ಕಂದಳ್ಳಿ, ಪ್ರಚಾರ ಸಮಿತಿ ಅಧ್ಯಕ್ಷ ವಿಜಯ್ ಕಂದಳ್ಳಿ, ಜಿಲ್ಲಾ ಗ್ಯಾರಂಟಿ ಕಾರ್ಡ್ ಸದಸ್ಯರು ಯಾರು ಮಾಡ್ಯಾರ?
ಜಿಲ್ಲಾಧ್ಯಕ್ಷರು ವಿಜಯ್ ಕಂದಳ್ಳಿ. ಇನ್ನೂ ಒಂದು ನಾಲ್ಕೈದು ಹುದ್ದೆಗಳಿದ್ದರೆ ಕೊಟ್ಟರೆ ಸರಿಯಾಗಿರಂಗಿಲ್ಲೇನು? ಹೊಸ ಹುದ್ದೆಗಳು ಎರಡೆರಡು ಮೂರು ಮೂರು ಎಲ್ಲರಿಗೆ ಕೊಡಮು. ಇಲ್ಲಿ ಬೇರೆ ಕಾರ್ಯಕರ್ತರು ಅವರೆಲ್ಲರೂ ಸುಮ್ಮನೆ ಭಜನೆ ಮಾಡ್ಕೋತಾ ಕೂಡಮ್ ಕಾಂಗ್ರೆಸ್ ಆಫೀಸಲ್ಲಿ. ಸ್ವಲ್ಪ ದಯಮಾಡಿ ನಾನು ಹೈಕಮಾಂಡ್ ನಾಯಕರಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ಪ್ರಿಯಾಂಕಾ ಖರ್ಗೆ ಸಾಹೇಬ್ರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ನಮ್ಮ ಸಂಸದರಾಗಿರ್ತಕ್ಕಂಥ ರಾಧಾಕೃಷ್ಣ ಸರ್ ಅವ್ರ ಬಳಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಸ್ವಲ್ಪ ಕಾಂಗ್ರೆಸ್ ಪಕ್ಷ ಸಂಘಟನೆ ಬಗ್ಗೆ ಆಗಲಿ, ಹುದ್ದೆಗಳ ಬಗ್ಗೆ ಆಗಲಿ ಸ್ವಲ್ಪ ಈ ಕಡೆ ಗಮನ ಕೊಡಿ ಸರ್. ಯಾಕಂತಂದರೆ ಇವರು ಟೋಟಲ್ ಅಧಿಕಾರ ಎಂಥವ್ರ ಕೈಯಾಗ ಕೊಟ್ಟಿವಂತಂದರೆ ಅವರು ಅದನ್ನು ಒಂದು ಚೆಂಡು ಅಂತ ತಿಳ್ಕೊಂಡು ಇಷ್ಟೊಂದು ಹುದ್ದೆಗಳನ್ನು ಆಟ ಆಡ್ತಾ ಇದ್ದಾರೆ, ಮನಸ್ಸಿಗೆ ಬಂದವ್ರಿಗೆ ಕೊಟ್ಟು. ಇದು ಭಾಳ ಕಾರ್ಯಕರ್ತರಿಗೆ ಬೇಜಾರು ತರ್ತಕ್ಕಂಥ ಕೆಲಸ. ಯಾಕಂತಂದರೆ ಈಗ ಇವರು ಬಂದವರು ಪಕ್ಷದಾಗ ಯಾವಾಗ ಬಂದಿನಿ ನಾನು, ನನ್ನನ್ನು ಯಾರು ತಂದರು, ನಾವು ಹೆಂಗೆ ಬೆಳೆದೀವಿ, ಯಾರು ಅವೆಲ್ಲ ವಿಚಾರ ಮಾಡೋರಲ್ಲ. ಮಾತಾಡಿದರೆ ಅವು ಸಿನಿಮಾ ಡೈಲಾಗ್ಗಳು ಹೊಡಿತಾರೆ. ఎప్పుడు వచ్చినానని కాదు, ಬುಲೆಟ್ దిగిందా లేదా, ಇವು ಮಾತುಗಳು. ಇವರು ಪಕ್ಷದಲ್ಲಿ ಬಂದು ಏನೋ ಬೆಳೆದಿರಿ ಖರ್ಗೆ ಸಾಹೇಬರ ಆಶೀರ್ವಾದದಿಂದ, ಸ್ನೇಹಿತರ ಸಹಾಯದಿಂದ, ಅದೆಲ್ಲ ಮರಿತಾರ. ಪಕ್ಷದಲ್ಲಿ ಬಂದು ಇಷ್ಟಂತ ನಾವು ಏನಾದರೂ ಮಾತಾಡ್ಲಿಕ್ಕೆ ಹೋಗ್ತೀವಿ ನೋಡು, ಅವೆಲ್ಲ ಏನಿಲ್ಲ, ಮಹೇಶ್ ಬಾಬು ಡೈಲಾಗ್ ಹೊಡಿತಾರ. ಪಕ್ಷದಲ್ಲಿ ಯಾವಾಗ ಬಂದಿದಿ, ಏನು ಬಂದಿದಿ ಮುಖ್ಯ ಅಲ್ಲ, ಬುಲೆಟ್ ಇಳ್ದದ ಇಲ್ಲ. ಇಂಥವ್ರ ಕೈಯಾಗ ಅಧಿಕಾರಿಗಳು ಕೊಟ್ಟು ನಾವು ಕಾಂಗ್ರೆಸ್ ಪಕ್ಷದವರು ಇವತ್ತು ಬಹಳ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಈ ಥರ ಇದ್ದರೆ, ಸಂಘಟನೆಗಳಿದ್ದರೆ ಪಕ್ಷ ಸಂಘಟನೆ ಮಾಡೋದು ಬಹಳ ಕಷ್ಟ. ಇದು ಒಂದು ನಿಯೋಗನೇ ನಾನು ತಯಾರು ಮಾಡ್ತಾ ಇದ್ದೀನಿ. ಬೆಂಗಳೂರಿಗೆ ಹೋಗಿ ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ, first A I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಗಮನಕ್ಕೆ ತಂದು ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಒಂದು ಡೆಲಿಗೇಷನ್ ಕೊಟ್ಟು ಪ್ರಿಯಾಂಕ್ ಸಾಹೇಬರಿಗೆ, ಆರ್ ಕೆ ಸಾಹೇಬರಿಗೆ, ಯಾಕಂತಂದರೆ ಮೂರು ವರ್ಷ ಇವರ ಅಧಿಕಾರ, ಮೂರು ವರ್ಷದಲ್ಲಿ ಬದಲಾವಣೆ ಮಾಡಲೇಬೇಕು. ಐದೈದು ವರ್ಷ, ಹತ್ತತ್ತು ವರ್ಷ ಹಿಂದಕ್ಕೆ ಜಿಲ್ಲಾಧ್ಯಕ್ಷರುಗಳು ಮಾಡಿದ್ದೀರಿ, ಎಂಟು ವರ್ಷ ಹತ್ತು ವರ್ಷ ಇಲ್ಲ ಸಾರ್, ಬೇರೆಯವ್ರಿಗೆ ಅವಕಾಶಗಳು ಕೊಡಬೇಕು. ಅದು ಬ್ಲಾಕ್ ಇರಲಿ, ಅದು ಜಿಲ್ಲಾ ಇರಲಿ, ಅದು ನಾಮನಿರ್ದೇಶಕ ಸದಸ್ಯರಿರಲಿ, ಎಲ್ಲ ಬದಲಾವಣೆಗಳು ಆಗಲೇಬೇಕು. ಆವಾಗ ಕಾಂಗ್ರೆಸ್ ಪಕ್ಷ ಇಲ್ಲಿ ಬಲಿಷ್ಠ ಆಗ್ತದ, ಪಕ್ಷ ಸಂಘಟನೆ ಆಗ್ತದ. ನಾನು ಕಳಕಳಿಯಿಂದ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಹುಡುಗರ ಎಲ್ಲ ಯುವಕರು ಸೀನಿಯರ್ ಲೀಡರ್ಗಳ ಮನಸ್ಸಿನಲ್ಲಿ ಹೊರಗೆ ಆಗ್ಬೇಕಂತಿದೆ. ಧೈರ್ಯದಿಂದ ಯಾರು ಮುಂದಕ್ಕೆ ಬರ್ತಾ ಇಲ್ಲ. ಆದರೆ ನಾನು ಧೈರ್ಯವಾಗಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ಕೇಳ್ತೀನಿ. ಕೇಳೋ ಹಕ್ಕು ಪ್ರತಿ ಕಾರ್ಯಕರ್ತರಿಗೆ ಇದೆ.
ಯಾರಾದರೂ ಅಧ್ಯಕ್ಷರುಗಳು ತಪ್ಪು ಮಾಡ್ತಾ ಇದ್ದಾರೆ ಅಂತಂದರೆ ಸುಮ್ಮನೆ ಕುಂತ್ಕೊಂಡು ಕೈ ಕಟ್ಕೊಂಡು ಕೂಡುವವರಲ್ಲ. ಯಾಕಂತಂದರೆ ನಮ್ಗೆ ಒಂದು ಪಕ್ಷದ ಕಾರ್ಯಕರ್ತರೇ ಇದ್ದೀವಿ ನಾವು. ಯಾವ ಹುದ್ದೆದಲ್ಲಿ ಇದ್ದರೆ ಅಷ್ಟೇ, ಇರಲಿಲ್ಲ ಅಂದರೆ ಅಷ್ಟೇ, ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತೀವಿ, ಪಕ್ಷಕ್ಕೋಸ್ಕರ ನಿಷ್ಠಾವಂತರಾಗಿರ್ತೀರಿ. ನೀವು ಹುದ್ದೆಗಳು ಯಾರಿಗನ್ನ ನಿಷ್ಠಾವಂತರಿಗೆ ಕೊಡ್ರಿ ಬಿಡ್ರಿ, ಕಾಂಗ್ರೆಸ್ ಪಾರ್ಟಿ ನಮ್ಮದು, ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತೀವಿ. ಆದರೆ ನೀವು ಬ್ಲಾಕ್ ಜಿಲ್ಲಾಧ್ಯಕ್ಷರುಗಳು ಮಾತ್ರ ಒಂದು ಮಾತನ್ನು ಹೇಳ ಬಯಸ್ತೀನಿ, ನಿಮ್ಮ ಮನಸ್ಸಿಗೆ ಬಂದವ್ರಿಗೆ ಮೂರು ಮೂರು ಹುದ್ದೆ, ನಾಲ್ಕು ನಾಲ್ಕು ಹುದ್ದೆ ಕೊಡ್ತೀವಿ ಅಂತಂದರೆ ನಾವು ಕೈ ಕಟ್ಕೊಂಡು ಸುಮ್ಮನೆ ಕೂಡಂಗಿಲ್ಲ. ಹೈಕಮಾಂಡ್ ನಾಯಕರ ಹತ್ರ ಡೆಲಿಗೇಷನ್ ಮಾತ್ರ ಹೋಗೋದು ಪಕ್ಕಾ. ಜೈ ಕಾಂಗ್ರೆಸ್.